ತಿರುಪತಿ ದೇವಾದಿದೇವ ತಿಮ್ಮಪ್ಪನಿಗೆ ನಾಮ ಹಾಕುವ ಧೂರ್ತರು! ದಾನಿಗಳಿಗೆ ನೀಡುವ, ಸನ್ಮಾನಕ್ಕೆ ಬಳಸುವ ಮತ್ತು ದೇವಾಲಯದ ಆಶೀರ್ವಾದ ಆಚರಣೆಗಳಲ್ಲಿ ಉಪಯೋಗಿಸುವ ಶಲ್ಯಗಳ ಸರಬರಾಜಿನಲ್ಲಿ ಆಂಧ್ರದ ತಿರುಮಲ ತಿರುಪತಿ ದೇವಸ್ಥಾನಂಗೆ ಗುತ್ತಿಗೆದಾರ ಸಂಸ್ಥೆ ಮೋಸ ಮಾಡಿರುವುದು ಬೆಳಕಿಗೆ ಬಂದಿದೆ. ಶಲ್ಯಗಳನ್ನ ಕಡ್ಡಾಯವಾಗಿ ಶುದ್ಧ ಮಲ್ಬೇರಿ ರೇಷ್ಮೆಯಿಂದ ತಯಾರಿಸಬೇಕು ಅನ್ನೋ ನಿಯಮವಿದೆ. ಆದರೆ ವಿಆರ್ಎಸ್ ಎಕ್ಸ್ಪೋರ್ಟ್ ಸಂಸ್ಥೆಯು ಟೆಂಡರ್ ದಾಖಲೆಗಳಲ್ಲಿ ಶುದ್ಧ ಮಲ್ಬೇರಿ ರೇಷ್ಮೆ ಉತ್ಪನ್ನಗಳು ಅಂತ ಉಲ್ಲೇಖಿಸಿ ಕಳೆದ ಹತ್ತು ವರ್ಷಗಳ ಕಾಲ ಮುನ್ನೂರ ಐವತ್ತು ರೂಪಾಯಿ ಬೆಲೆಯಿದ್ದ ಪಾಲಿಸ್ಟರ್ ಶಲ್ಯಕ್ಕೆ ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿಯಂತೆ ಬಿಲ್ ಮಾಡಿ ಪೂರೈಸಿದೆ. ಟಿಟಿಡಿಯಿಂದ ಸುಮಾರು ಐವತ್ನಾಲ್ಕು ಕೋಟಿಗೂ ಹೆಚ್ಚು ಮೌಲ್ಯದ ಶಲ್ಯಗಳನ್ನ ಖರೀದಿಸಲಾಗಿದೆ. ಇದರಿಂದ ಟಿಟಿಡಿಗೆ ಭಾರಿ ನಷ್ಟವಾಗಿದೆ ಅಂತ ಟಿಟಿಡಿಯ ಆಂತರಿಕ ಜಾಗೃತ ದಳದ ತನಿಖೆಯಿಂದ ತಿಳಿದು ಬಂದಿದೆ. ಇದೇ ರೀತಿ ಕಳೆದ ವರ್ಷ ದೇವರ ಹುಂಡಿಗೆ ಕೈ ಹಾಕಿ ಎಗರಿಸಿದ್ದು, ಕಲಬೆರಕೆ ತುಪ್ಪ ಬೆರೆಸಿ ಲಡ್ಡು ತಯಾರಿಸುತ್ತಿದ್ದ ವಿಚಾರ ಬೆಳಕಿಗೆ ಬಂದಿತ್ತು. ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ಅರವತ್ತೆಂಟು ಲಕ್ಷ ಕೆಜಿ ಕಲಬೆರಕೆ ತುಪ್ಪವನ್ನ ಉತ್ತರಾಖಂಡದ ಭೋಲೆ ಬಾಬಾ ಡೈರಿ ಪೂರೈಸಿದೆ ಅನ್ನೋದು ಕೇಂದ್ರ ತನಿಖಾ ದಳದ ನೇತೃತ್ವದ ಎಸ್ಐಟಿ ತನಿಖೆಯಿಂದ ಪತ್ತೆಯಾಗಿತ್ತು. ಪುರಾಣ ಪ್ರಸಿದ್ಧ ತಿರುಮಲ ತಿರುಪತಿ ದೇವಾಲಯದ ಪ್ರಸಿದ್ಧ ಪ್ರಸಾದ ಲಡ್ಡು ತಯಾರಿಕೆಗೆ ನಕಲಿ ತುಪ್ಪವನ್ನ ಬಳಸಲಾಗಿತ್ತು ಅನ್ನೋ ವಿಚಾರ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಆಗ ಆಂಧ್ರಪ್ರದೇಶ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಮಾಡಿದ್ದ ಟ್ವೀಟ್ ವೈರಲ್ ಆಗಿತ್ತು. ಅದಕ್ಕೆ ಪೂರಕವಾಗಿ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಪವಿತ್ರ ಪ್ರಸಾದಕ್ಕೆ ಕೊಬ್ಬು ಬೆರೆಸಲಾಗಿದೆ, ಅಪವಿತ್ರಗೊಳಿಸಲಾಗಿದೆ ಅಂದಿದ್ದು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದ ತೆಲುಗು ದೇಶಂ ಪಕ್ಷದ ಚಂದ್ರಬಾಬು ನಾಯ್ಡು ಅವರ ಈ ವಿವಾದಾತ್ಮಕ ಹೇಳಿಕೆಯ ಹಿಂದೆ ಮಾಜಿ ಸಿಎಂ ಜಗನ್ರ ಮೇಲೆ ಕಮಿಷನ್ ಆರೋಪ ಹೊರಿಸುವ ಹುನ್ನಾರವಿತ್ತು. ಆತನ ಕ್ರೈಸ್ತ ಧರ್ಮವನ್ನ ಎಳೆದು ತಂದು ಹಿಂದೂಗಳನ್ನ ಪ್ರಚೋದಿಸುವ ಷಡ್ಯಂತ್ರವಿತ್ತು. ಬಿಜೆಪಿ, ಸಂಘ ಪರಿವಾರ, ಸಂತರು, ಸ್ವಾಮೀಜಿಗಳನ್ನ ಮೆಚ್ಚಿಸುವ ಇರಾದೆಯಿತ್ತು. ಹಾಗೆಯೇ ತನ್ನ ಹೆರಿಟೇಜ್ ಡೈರಿ ಉದ್ಯಮ ತಿರುಪತಿ ವ್ಯವಹಾರದಲ್ಲಿ ಮೂಗು ತೂರಿಸಲು ಹಾದಿ ಸುಗಮಗೊಳಿಸಿಕೊಂಡಿತ್ತು. ನಾಯ್ಡುವಿನ ಸ್ವಾರ್ಥ ಮತ್ತು ರಾಜಕಾರಣ ಇದಾದ್ರೆ ಲಡ್ಡು ವಿವಾದದಿಂದಾಗಿ ಹಿನ್ನೆಲೆಯಲ್ಲಿದ್ದ ಹಿಂದೂಗಳು ಮುನ್ನೆಲೆಗೆ ಬಂದಿದ್ರು. ಹಿಂದುತ್ವ ಸಂಘಟನೆಗಳು, ಸಂತರು, ಸ್ವಾಮೀಜಿಗಳು ಎದ್ದು ಕುಳಿತಿದ್ರು. ಆ ಮೂಲಕ ತಮ್ಮ ಮಾತು ಕೇಳುವ ಕೇಂದ್ರದ ಮೋದಿ ಸರ್ಕಾರದ ಮೇಲೆ ಹಿಂದೂ ದೇವಾಲಯಗಳನ್ನ ಸರ್ಕಾರಗಳ ಹಿಡಿತದಿಂದ ಬಿಡುಗಡೆ ಮಾಡಿ ಅವುಗಳ ಆಡಳಿತ ನಿರ್ವಹಣೆಯನ್ನ ಭಕ್ತರಿಗೇ ನೀಡಬೇಕು ಅನ್ನೋ ಒತ್ತಡ ಹಾಕತೊಡಗಿದ್ರು. ಈ ಬೇಡಿಕೆಯ ಹಿಂದೆ ತಿರುಪತಿ ದೇವಸ್ಥಾನಕ್ಕೆ ಹರಿದು ಬರುವ ವಾರ್ಷಿಕ ಅಂದಾಜು ಏಳು ಸಾವಿರದ ನೂರ ನಲವತ್ತೊಂದು ಪಾಯಿಂಟ್ ಏಳು ನಾಲ್ಕು ಕೋಟಿ ರೂಪಾಯಿಗಳ ಹಣದ ಥೈಲಿ ಇತ್ತು. ಲಡ್ಡು ಮಾರಾಟದಿಂದಲೇ ವರ್ಷಕ್ಕೆ ಸುಮಾರು ಆರ್ನೂರು ಕೋಟಿ ರೂಪಾಯಿಗಳ ಆದಾಯವಿದೆ ಎಂದಾಗ ವ್ಯಾಪಾರ ವಹಿವಾಟು ಮುನ್ನೆಲೆಗೆ ಬಂದಿತ್ತು. ಮಾರಾಟವೆಂದ್ರೆ ವ್ಯಾಪಾರ, ವ್ಯಾಪಾರ ಅಂದ್ರೆ ಲಾಭ ನಷ್ಟದ ಬಾಬತ್ತು. ವಾಸ್ತವದಲ್ಲಿ ಲಡ್ಡು ಪ್ರಸಾದವಲ್ಲ, ಶಲ್ಯ ಆಶೀರ್ವಚನದ ವಸ್ತ್ರವಲ್ಲ, ಬದಲಿಗೆ ಹಣ ಪಡೆದು ಮಾರಾಟ ಮಾಡುವ ಸರಕು. ದುಡ್ಡು ಕೊಟ್ಟು ಖರೀದಿಸುವುದು ಪ್ರಸಾದವಾಗುತ್ತಾ? ಆದರೂ ಭಕ್ತರು ಲಡ್ಡುಗಳನ್ನ ಕಣ್ಣಿಗೊತ್ತಿಕೊಂಡು ಪ್ರಸಾದವಂತ ಸ್ವೀಕರಿಸುತ್ತಾರೆ. ಭಕ್ತರ ಈ ನಂಬಿಕೆಯೇ ಟಿಟಿಡಿಗೆ ಆದಾಯದ ಮೂಲವಾಗಿದೆ, ಹಣದ ಹೊಳೆ ಹರಿಸುತ್ತಿದೆ. ಹೀಗೆ ದೇವರ ನೆಪದಲ್ಲಿ ಯಾವುದೋ ಮೂಲಗಳಿಂದ ತಿರುಪತಿಗೆ ಹರಿದು ಬರುವ ಆದಾಯ ವರ್ಷಕ್ಕೆ ಐದು ಸಾವಿರ ಕೋಟಿ ರೂಪಾಯಿಗಳಾಗತ್ತೆ. ಈ ಹಣದ ಹರಿವಿರುವ ತಿರುಮಲ ತಿರುಪತಿ ದೇವಸ್ಥಾನದ ಮೇಲೆ ಭಾರೀ ಉದ್ಯಮಿಗಳ, ಅಧಿಕಾರಸ್ಥ ರಾಜಕಾರಣಿಗಳ, ಸಂಘ ಪರಿವಾರದವರ ಕಣ್ಣು ಬಿದ್ದಿದೆ. ಅದನ್ನ ಹೇಗಾದ್ರೂ ಮಾಡಿ ಹಿಡಿತಕ್ಕೆ ತೆಗೆದುಕೊಳ್ಳಬೇಕು ಅನ್ನೋ ನಿರಂತರ ಪ್ರಯತ್ನದಲ್ಲಿದ್ದಾರೆ. ಅವರಿಗೆ ಈ ನಕಲಿ ಶಲ್ಯ, ಕಲಬೆರಕೆ ತುಪ್ಪ ಸರಬರಾಜು ನೆಪವಾಗಿದೆ. ತಿರುಪತಿಗೆ ಹೋಗುವವರಲ್ಲಿ ಹೆಚ್ಚಿನವರು ಶೂದ್ರರು. ತಿರುಪತಿ ತಿಮ್ಮಪ್ಪನ ಆದಾಯದ ಮೂಲವೇ ಅವರು. ಅಂತಹ ಶೂದ್ರರು ದೇವರು, ಭಕ್ತಿ, ನೇಮ ನಿಯಮಗಳ ಬಂಧಿಗಳಾಗಿದ್ದಾರೆ. ಆ ದೇವರನ್ನೇ ಸಾಧು ಸಂತರು, ಸದ್ಗುರು, ಸ್ವಾಮೀಜಿಗಳು ಹಾಗೂ ಸಂಘಟನೆಗಳ ನಾಯಕರು ಮಾರಾಟದ ವಸ್ತುವನ್ನಾಗಿಸಿದ್ದಾರೆ. ತಿರುಪತಿ ತಿಮ್ಮಪ್ಪ ಎಂದಾಕ್ಷಣ ನೆನಪಾಗೋದು ದೊಡ್ಡ ಮೂರು ನಾಮ. ತಿಮ್ಮಪ್ಪನ ದರ್ಶನ ಪಡೆಯಲು ಪ್ರಪಂಚದ ಮೂಲೆ ಮೂಲೆಯಿಂದ ತಿರುಪತಿಗೆ ಬರುವ ಭಕ್ತರು ಭಕ್ತಿ ಭಾವದಿಂದ ನಮಿಸಿ ನಾಮ ಧರಿಸೋದುಂಟು. ಅಂಥ ತಿಮ್ಮಪ್ಪನಿಗೆ ನಾಮ ಹಾಕುವ ಧೂರ್ತರ ದಂಡು ಸಕ್ಕರೆಗೆ ಇರುವೆ ಮುತ್ತಿದಂತೆ ತಿರುಪತಿ ತಿಮ್ಮಪ್ಪನ ದುಡ್ಡಿನ ಸುತ್ತ ಠಳಾಯಿಸುತ್ತಿದೆ, ತಿಮ್ಮಪ್ಪನನ್ನೇ ವಂಚಿಸುತ್ತಿದೆ. ದುರದೃಷ್ಟಕರ ಸಂಗತಿಯಂದ್ರೆ ಕಲಬೆರಕೆ ತುಪ್ಪ, ನಕಲಿ ಶಲ್ಯ ಮತ್ತು ದೇವರ ದುಡ್ಡಿಗೆ ಕನ್ನ ಹಾಕುವ ಧೂರ್ತರಿಗೂ ದೇವರು ಮತ್ತು ಧರ್ಮವನ್ನ ಮಾರಾಟಕ್ಕಿಡುವ ಸಭ್ಯರಿಗೂ ವ್ಯತ್ಯಾಸವಿಲ್ಲ. ಒಬ್ಬರು ದೇವರ ದುಡ್ಡು ದೋಚೋರಾದ್ರೆ ಮತ್ತೊಬ್ಬರು ಸಭ್ಯರ ಸೋಗಿನ ಸ್ವಾರ್ಥಿಗಳು. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.